ತಂದೆ ತಾಯಿಗಳನ್ನು ಅನಾಥಾಶ್ರಮ, ವೃದ್ಧಾಶ್ರಮಕ್ಕೆ ಸೇರಿಸುತ್ತಿರುವ ಇಂತಹ ಕಾಲಘಟ್ಟದಲ್ಲಿ ತಂದೆ ನಗಲಿ ನಾಲ್ಕು ವರ್ಷ ಕಳೆದರೂ ಕೂಡ ಅವರ ಸವಿನೆನಪಿಗಾಗಿ ಅನಾಥಾಶ್ರಮದಲ್ಲಿ ಅನ್ನದಾನ ಮಾಡುತ್ತಿರುವ ಮಗಳಾದ ಮಾಲತಿ ಮತ್ತು ತಾಯಿ ಶಂಕರಮ್ಮನವರು. ಇತ್ತೀಚಿನ ಕಾಲಘಟ್ಟದಲ್ಲಿ ತಂದೆ ತಾಯಿಗಳನ್ನು ಬದುಕಿದ್ದಾಗಲೇ ಅವರನ್ನು ಸರಿಯಾಗಿ ಪೋಷಣೆ ಮಾಡದೆ ವೃದ್ಧಾಶ್ರಮಗಳು, ಅನಾಥಾಶ್ರಮಗಳಿಗೆ ಸೇರಿಸುತ್ತಿದ್ದಾರೆ. ಅಂಥ ನಿಟ್ಟಿನಲ್ಲಿ ಕೆ ಆರ್ ಪುರಂ ನಿವಾಸಿಯಾದ ಮಾಲತಿ ಮತ್ತು ಶಂಕರಮ್ಮನವರು ತಮ್ಮ ತಂದೆಯವರು ಪೊಲೀಸ್ ಇಲಾಖೆಯಲ್ಲಿ ಎ ಎಸ್ I ಆಗಿ ಸೇವೆ ಸಲ್ಲಿಸುತ್ತಿದ್ದು, ಹೃದಯಾಘಾತದಿಂದ ವಿಧಿವಶರಾಗಿ ನಾಲ್ಕು ವರ್ಷ ಕಳೆದರೂ ಕೂಡ ತಿರುಮಲ ಶೆಟ್ಟಳ್ಳಿಯ ಸೌಖ್ಯ ರಸ್ತೆಯಲ್ಲಿರುವ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟ್ನಲ್ಲಿ ನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ತಮ್ಮ ಸ್ನೇಹಿತರೊಂದೊಡಗೂಡಿ ಮಧ್ಯಾಹ್ನದ ಒಂದೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿ ಪುಣ್ಯಕ್ಕೆ ಭಾಗಿಯಾಗಿದ್ದಾರೆ. ಇನ್ನು ಆಶ್ರಮವನ್ನು ಸಂಸ್ಥಾಪಕಿಯಾದ ಶ್ರೀಮತಿ ರಾಧಾರವರು ಕಳೆದ ಹಲವಾರು ವರ್ಷಗಳಿಂದ ನಡೆಸುತ್ತಾ ಬಂದಿದ್ದು, ಇಂದು ಎಪ್ಪತ್ತೈದಕ್ಕೂ ಹೆಚ್ಚು ನಿರಾಶ್ರಿತರು, ಅನಾಥರು, ಹಿರಿಯ ವೃದ್ಧರು ಕೂಡ ಈ ಆಶ್ರಮದಲ್ಲಿದ್ದು, ಆಶ್ರಮ ನಡೆಸುವುದು ಬಹಳ ಕಷ್ಟದಾಯಕವಾಗಿದ್ದು, ಇತರ ಸ್ನೇಹಿತರ ಪರಿಚಯದಿಂದ ಶ್ರೀಮತಿ ಮಾಲತಿರವರು ಮಾತೃಶ್ರೀ ನಿರಾಶ್ರಿತರ ವೃದ್ಧಾಶ್ರಮದಲ್ಲಿ ತಂದೆಯ ಸವಿನೆನಪಿಗಾಗಿ ಒಂದೊತ್ತಿನ ಊಟದ ವ್ಯವಸ್ಥೆಯನ್ನು ಕಲ್ಪಿಸಿ ದೇವರ ಮಕ್ಕಳ ಹಸಿವನ್ನು ನೀಗಿಸಿದ ಪುಣ್ಯಕ್ಕೆ ಭಾಗಿಯಾಗಿದ್ದಾರೆ. ಇನ್ನು ಶ್ರೀಮತಿ ಮಾಲತಿಯವರು ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ನ ಬೆಂಗಳೂರು ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡ್ತಿದ್ದು, ಇವರ ಜೊತೆಯಲ್ಲಿ ಒಂದು ಪುಣ್ಯದ ಕಾರ್ಯದಲ್ಲಿ ನವಕರ್ನಾಟಕ ಪ್ರೆಸ್ ಅಸೋಸಿಯೇಷನ್ನ ರಾಜ್ಯ ಪದಾಧಿಕಾರಿಗಳಾದ ಎಂ ಸಿ ಆರ್ ರಾಜಣ್ಣನವರು, ನಟೇಶ್ ಹಾಗೂ ಮಹಿಳಾ ಕಾರ್ಮಿಕ ಘಟಕದ ರಾಜ್ಯ ಅಧ್ಯಕ್ಷೆಯಾದ ಮಂಜುಳಾ, ರಾಜ್ಯ ಉಪಾಧ್ಯಕ್ಷೆಯಾದ ಶ್ರೀಮತಿ ರೂಪಾ ಮತ್ತು ಹೊಸಕೋಟೆ ಘಟಕದ ಪದಾಧಿಕಾರಿಯಾದ ಚೈತ್ರ, ಅಶ್ವಿನಿ ಸೇರಿದಂತೆ ನಂದಗುಡಿ ಮಂಜುನಾಥರು ಉಪಸ್ಥಿತರಿದ್ದು ಅನಾಥರಿಗೆ ಅನ್ನದಾನ ಮಾಡುವ ಕೆಲಸದಲ್ಲಿ ತೊಡಗಿದ್ದಾರೆ. ಈ ಸಂದರ್ಭದಲ್ಲಿ ಸಂಸ್ಥಾಪಕಿಯಾದ ಶ್ರೀಮತಿ ರಾಧಾರವರು ಮಾತನಾಡಿ, ನಮ್ಮ ಆಶ್ರಮ ನಡೆಯುವುದು ತುಂಬ ಕಷ್ಟದಾಯಕವಾಗಿದ್ದು, ಶ್ರೀಮತಿ ಮಾಲತಿಯವರು ತಮ್ಮ ತಂದೆಯ ಸವಿನೆನಪಿಗಾಗಿ ನಮ್ಮ ಆಶ್ರಮಕ್ಕೆ ಬಂದು ಇಲ್ಲಿರುವ ಕಷ್ಟದ ಪರಿಸ್ಥಿತಿಯನ್ನು ಕಂಡು ಅವರಿಗೆ ಒಂದೊತ್ತಿನ ಊಟದ ವ್ಯವಸ್ಥೆಯನ್ನು ಮಾಡಿದ್ದು, ಅವರ ತಂದೆಯ ಆತ್ಮಕ್ಕೆ ಶಾಂತಿ ಸಿಗಲಿ, ಈ ಕಾರ್ಯಕ್ರಮದಲ್ಲಿ ಕೈಜೋಡಿಸಿದ ಎಲ್ಲ ಸ್ನೇಹಿತರು ಕೂಡ ಶುಭವಾಗಲಿ ಎಂದಿದ್ದಾರೆ. ಇನ್ನು ತಂದೆಯ ನೆನಪನ್ನ ಸವಿದ ಮಾಲತಿಯವರು ಕಣ್ಣೀರಿಟ್ಟು ತಮ್ಮ ಆ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಭಾವುಕರಾಗಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮದಲ್ಲಿ ಮಾಲತಿ ಮೇಡಮು ಮತ್ತೆ ಅವರ ತಾಯಿ ಇಬ್ಬರು ಕೂಡ ಮತ್ತೆ ಅವರ ಸ್ನೇಹಿತರು ಎಲ್ಲರೂ ಸೇರಿ ಇವತ್ತೊಂದು ನಿರಾಶ್ರಿತರಿಗೆ ಒಂದು ಮಧ್ಯಾಹ್ನದ ಒಂದು ಹೊತ್ತಿನ ಊಟದ ವ್ಯವಸ್ಥೆಯನ್ನ ಮಾಡಿಸಿದ್ದಾರೆ. ಏನಪ್ಪಾ ಉದ್ದೇಶ ಅಂದ್ರೆ, ಅವರ ತಂದೆ ವೆಂಕಟೇಶ್ವರ್ ಅವರು ಅವರನ್ನು ಅಗಲಿ ಇಂದಿಗೆ ನಾಲ್ಕು ವರ್ಷ ಆಗ್ತಾ ಇದೆ. ಅವರ ಒಂದು ಸ್ಮರಣಾರ್ಚನೆಯ ಅಂಗವಾಗಿ ಇವತ್ತು ಎಲ್ಲಾ ದೇವರ ಮಕ್ಕಳಿಗೆ ನಮ್ಮ ತಂದೆಯ ನೆನಪಿಗೋಸ್ಕರ, ನನ್ನ ಗಂಡನ ನೆನಪಿಗೋಸ್ಕರ ಹಸಿದವರಿಗೆ ಒಂದು ತುತ್ತು ಅನ್ನ ಕೊಟ್ರೆ ಆ ಭಗವಂತ ನಮ್ಗೆಲ್ಲಾದ್ರೂ ಕಾಪಾಡ್ತಾನೆ, ಮತ್ತೆ ನಮ್ಮ ತಂದೆಯ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ಹೇಳಿ ಬಂದು ಇಲ್ಲಿರ್ತಕ್ಕಂತ ಸುಮಾರು ಎಪ್ಪತ್ತೈದು ಜನ ವೃದ್ಧರಿಗೆ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಆ ಭಗವಂತನಲ್ಲಿ ನಾವು ಕೇಳ್ಕೊಳ್ಳೋದಿಷ್ಟೇ, ಅವರನ್ನು ಮರೆಯುವ ಶಕ್ತಿ ಆ ಕುಟುಂಬದವ್ರಿಗೆ ಸಿಗ್ಲಿ, ಮತ್ತೆ ವೆಂಕಟೇಶ್ ಅಪ್ಪಾಜಿಯವ್ರಿಗೂ ಕೂಡ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತೇಳಿ ಈ ಮೂಲಕ ನಾನು ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಸುಮ್ಮನೆ ಇರಮ್ಮ.